ಶ್ರೀರಾಮ ಕೇವಲ ತನಗಾಗಿ ಬದುಕದೆ ಸರ್ವರ ಒಳಿತಿಗಾಗಿ ಆದರ್ಶಗಳ ಮುಖಾಂತರ ಬದುಕಿ ಆದರ್ಶ ಪ್ರಾಯವಾದಂಥ ವ್ಯಕ್ತಿ ಎಂದು ಹೊನ್ನಾವರ ಸಂಸ್ಕೃತ ಕಾಲೇಜ್ ಉಪನ್ಯಾಸಕ ಡಾಕ್ಟರ್ ಪತಂಜಲಿ ವೀಣಾಕರ್ ಮಾತನಾಡಿದರು. ಕಲಘಟಗಿ ಪಟ್ಟಣದ ದೇಸಾಯಿ ಓಣಿಯಲ್ಲಿರುವ ರಾಮೇಶ್ವರ ದೇವಸ್ಥಾನದಲ್ಲಿ ರಾಮನವಮಿ ನಿಮಿತ್ತ ಶ್ರೀರಾಮನ ತೊಟ್ಟಿಲೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಮಾಯಣ ಕೇವಲ ಪುರಾಣವಲ್ಲ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಪ್ರತಿಯೊಬ್ಬರ ಆದರ್ಶಗಳನ್ನು ಪ್ರತಿಯೊಬ್ಬರು ಅನುಸರಿಸಿದರೆ ನಮ್ಮ ದೇಶ ರಾಮ ರಾಜ್ಯವಾಗುತ್ತದೆ ಎಂದರು.
ರಾಮಾಯಣ ಅಂತಂದ್ರೆ ಅದು ರಾಮನ ದಾರಿ. ಅದು ರಾಮ ತಾನು ಸ್ವತಃ ಬಾಳಿ ಯಾವ ರೀತಿ ಬಾಳ್ಬೇಕು ಅಂತ ನಮಗೆ ಹೇಳಿಕೊಟ್ಟಂತಹ ವಿಧಾನ ರಾಮಾಯಣ. ಇವತ್ತಿನ ರಾಜಸತ್ತೆ ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನ ರಾಮ ಭರತರ ಇವರ ವರ್ತನೆ ಮೇಲೆ ನಾವು ನೋಡಬಹುದು. ರಾಮ ಭರತ ಇಬ್ರು ಸಂಘರ್ಷವನ್ನು ಮಾಡ್ತಾರೆ. ಏನು ಅಂತಂದ್ರೆ ಭರತ ಹೇಳ್ತಾನೆ, ನಾನು ರಾಜ ಆಗುದಿಲ್ಲ, ನೀ ರಾಜ ಆಗ್ಬೇಕು ಅಂತ. ರಾಮ ಹೇಳ್ತಾನೆ, ನಾ ರಾಜ ಆಗುದಿಲ್ಲ, ನೀ ರಾಜ ಆಗ್ಬೇಕು ಅಂತ. ಇವರಿಬ್ಬರು ಏನು ಒಂದು ಸಂಘರ್ಷ ಇದೆಯೋ ಅದು ತ್ಯಾಗವನ್ನೇ ನಮಗೆ ತೋರಿಸ್ತದೆ. ತ್ಯಾಗೇನೈಕೆ ಅಮೃತತ್ವ ಮಾನುಷುಹು, ತ್ಯಾಗದಿಂದನೇ ನಾವು ಪ್ರಸಿದ್ಧರಾಗ್ತೇವೆ ಮತ್ತು ನಮ್ಮ ಜೀವನ ಸಾರ್ಥಕ ಆಗ್ತದೆ.
ಇನ್ನು ರಾಮನ ತೊಟ್ಟಿಲೋತ್ಸವ ಕಾರ್ಯಕ್ರಮದ ಹಿನ್ನೆಲೆ ದೇವಸ್ಥಾನದಲ್ಲಿ ಸುಮಂಗಲಿಯರಿಂದ ತೊಟ್ಟಿಲದಲ್ಲಿ ಶ್ರೀರಾಮನನ್ನು ಹಾಕಲಾಯಿತು. ಪಾನಕ ಕೋಸಂಬರಿ ವಿತರಿಸಲಾಯಿತು. ಬೆಳಿಗ್ಗೆ ದೇವಸ್ಥಾನದಲ್ಲಿ ಹೋಮ ಹವನ ಮತ್ತು ಪೂಜಾ ಕೈಂಕರ್ಯಗಳು ಜರುಗಿದ್ವು. ಅಲ್ಲದೆ ಸಾಯಂಕಾಲ ಸಂಗೀತ ಕಾರ್ಯಕ್ರಮ ನಡೆದ್ವು. ಈ ಸಂದರ್ಭದಲ್ಲಿ ದೇವಸ್ಥಾನದ ಧರ್ಮದರ್ಶಿ ವೇದಮೂರ್ತಿ ರಮೇಶ್ ಭಟ್ ಜೋಶಿ, ಉಮೇಶ್ ಜೋಶಿ, ಚಿದಂಬರ ಜೋಶಿ, ಸುಮಂಗಲಿಯರಾದ ಅನುರಾಧ ಕುಲಕರ್ಣಿ, ವಿದ್ಯಾ ದೇಶಪಾಂಡೆ, ಶುಭಾ ಜೋಶಿ ಸೇರಿ ಅನೇಕ ಶ್ರದ್ಧಾಳುಗಳು ಉಪಸ್ಥಿತರಿದ್ದರು. 9 live news, Kalghatgi.